ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ಮತ ಬಾಂಧವರೇ ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ವರ್ಗದ ಬಂಧುಗಳೇ ಹಾಗೂ ಈಗ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಕಾಂಗ್ರೆಸ್ ಹೊಣೆಯನ್ನು ಸನ್ಮಾನ್ಯ ಮಾ ಸನ್ಮಾನ್ಯ ಮಾಜಿ ಶಾಸಕರಾದ ಸನ್ಮಾನ್ಯ ಮಾಜಿ ಮುಖ್ ಮಂತ್ರಿಗಳಾದಂತಹ ವಿ ಮುನಿಯಪ್ಪಣ್ಣನವರು ಹಾಗೂ ಉಪಾಧ್ಯಕ್ಷರಾದಂಥ ವಿ ಮುನಿಯಪ್ಪಣ್ಣನವರ ನೇತೃತ್ವದಲ್ಲಿ ಈಗ ಕಾಂಗ್ರೆಸ್ ಪಕ್ಷವನ್ನು ಮುಂದುವರಿಸಿ ಮುಂದುವರಿಸುತ್ತಿದ್ದೇವೆ. ಹಾಗೆ ಹಿರಿಯರ ಆಶೀರ್ವಾ ಆಶೀರ್ವಾದದಿಂದ ಗೌತಮ್ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಅವರಿಗೆ ಆಶೀರ್ವಾದ, ಎಲ್ಲರೂ ಆಶೀರ್ವಾದ ಮಾಡಬೇಕಂತ ದಯವಿಟ್ಟು ನಾನು ಕೋರ್ಕೊಳ್ತಿದ್ದೇನೆ. ನಾನು ಕಾಂಗ್ರೆಸ್ ಮುಖಂಡನಾಗಿ ಹಾಗೂ ನನ್ನ ಗ್ರಾಮ ಬಂದು ಯಣ್ಣಂಗೂರು. ನಾವು ಇಲ್ಲಿ ಇಲ್ಲಿ ಎಲ್ಲರೂ ಆಶೀರ್ವಾದ ಪಡೆದು ಈಗಿನ ಮಾಜಿ ನಮ್ಮ ಹಾಲಿ ಸಚಿವರಾದ ದೇವನಹಳ್ಳಿ ಕೆ ಎಚ್ ಮುನಿಯಪ್ಪನವರ ಆಶೀರ್ವಾದವೂ ಬೇಕು. ಹಾಗೆ ಚಿಂತಾಮಣಿ ಸುಧಾಕರ್ ಸಾಹೇಬರು ಚಿಕ್ಕಬಳ್ಳಾಪುರ ಉಸ್ತುವಾರಿ ಆದಂಥ ಅವರು ಅವ್ರದ್ದು ನಮಗೆ ಬೆಂಬಲ ಬೇಕು. ಹಾಗೆ ಕೋಲಾರ ಕ್ಷೇತ್ರದ ಸನ್ಮಾನ್ಯ ಕೊತ್ತೂರು ಮಂಜಣ್ಣವರು, ನಂಜೇಗೌಡರು ಹಾಗೂ ಅನಿಲ್ ಕುಮಾರಣ್ಣವರು, ನಜೀರ್ ಸಾಹೇಬ್ ಅವರು, ಆಮೇಲೆ ಹಾಗೆ ಕೋಲಾರ ಉಸ್ತುವಾರಿಯಾದಂಥ ಸುಧಾ ಸುರೇಶ್ ಅಣ್ಣನವರು ಎಲ್ಲರೂ ಆಶೀರ್ವಾದವೂ ಬೇಕು. ಹಾಗೆ ಮುಳುಬಾಗಿಲಿನ ಆದಿನಾರಾಯಣನವರು ಎಲ್ಲರೂ ಆಶೀರ್ವಾದ ಬೇಕು. ಹಾಗೆ ನಮ್ಮ ಯುವ ನಾಯಕ ವಿ ಮುನಿಯಪ್ಪಣ್ಣನವರ ಮಗ ಶಶಿಧರ್ ಮುನಿಯಪ್ಪನವರ ಆಶೀರ್ವಾದವೂ ಇದೆ. ಎಲ್ಲರೂ ಗೆದ್ದು ಬರಲಿ, ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಎರಡು ಲಕ್ಷ ಅಂತರದಿಂದ ಗೆದ್ದು ಬರಲಿ ಅಂತ ನಾನು ದಯವಿಟ್ಟು ಎಲ್ಲರ ಎಲ್ಲರ ಮನವಿ ಮಾಡ್ತಾಯಿದ್ದೀನಿ. ದಯವಿಟ್ಟು ಕಾಂಗ್ರೆಸ್ ಪಕ್ಷ ಬಿಟ್ಟು ಯಾರಿಗೂ ಓಟ್ ಹಾಕಬೇಡಿ. ಈ ಮೋದಿ ಈ ಮೋದಿ ಬಂದು ಎಲ್ಲ ದೇಶನ ಹಾಳು ಮಾಡ್ತಾಯಿದ್ದಾರೆ. ದಯವಿಟ್ಟು ಈ ದೇವೇಗೌಡನವ್ರ ಫ್ಯಾಮ್ಲಿಯವರು ಏನು ಅವ್ರು ಸುಳ್ಳು ಹೇಳ್ಕೊಂಡೇ ರಾಜಕೀಯ ಮಾಡ್ತಾಯಿದ್ದಾರೆ, ಅವ್ರನ್ನೂ ನಂಬಬೇಡಿ. ದಯವಿಟ್ಟು ಕಾಂಗ್ರೆಸ್ ಪ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಿ ಗೌತಮ್ ಅವ್ರಿಗೆ ವೋಟ್ ಮಾಡಿ. ದಯವಿಟ್ಟು ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ, ಸಿದ್ದರಾಮಯ್ಯ ಸಾಹೇಬ್ರನ್ನ ಕೈ ಬಲಪಡಿಸ್ಬೇಕಂತ ಎಲ್ಲರನ್ನೂ ಮನವಿ ಮಾಡ್ಕೊತಾ ಇದ್ದೀನಿ. ನಿಮ್ಮ ಪರವಾಗಿ, ನಮ್ಮ ಪರವಾಗಿ, ಎಲ್ಲರ ಪರವಾಗಿ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಲೀಡ್ ಕೊಡೇ ಕೊಡ್ತೀವಿ. ನಾವು ಕಾಂಗ್ರೆಸ್ ಅಭ್ಯರ್ಥಿಗೆ ಲೀಡ್ ಕೊಡೇ ಕೊಡ್ತೀವಿ. ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಬರೀ ಗೆದ್ದು ಗೆದ್ದು ಬರೇ ಬರ್ತಾರೆ. ದಯವಿಟ್ಟು ವಿ ಮುನಿಯಪ್ಪಣ್ಣನವರ ಹಾಗೂ ಮಾಜಿ ಸಚಿವರು, ಈಗಿನ ಹಾಲಿ ಉಪಾಧ್ಯಕ್ಷರು ಕೆ ಪಿ ಸಿ ಸಿ ಅವರ ಮುಖಾಂತರವಾಗಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮುಂದುವರಿಸುತ್ತಿದ್ದೇವೆ. ನಮ್ಮ ನಮಗೆ ದಯವಿಟ್ಟು ಎಲ್ಲ ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ಮತ ಬಾಂಧವರು ನಾವು ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀರಿ. ಗೌತಮ್ ಅವ್ರಿಗೆ ನಿಮಗೆ ಲೀಡ್ ತೊಗೊಂಬಂದು ನಾವು ಗ್ಯಾರಂಟಿ ನಿಮ್ಮನ್ನು ಗೆಲ್ಸೋಕ್ಕೆ ಪ್ರಯತ್ನ ಪಡ್ತೀವಿ ಅಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕಾಂಗ್ರೆಸ್, ಜೈ ಶಶಿಧರ್ ಮುನಿಯಪ್ಪ.